ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಬೆಂಗಳೂರು ರೀಚ್ ಆಗ್ಬಿಡ್ತೀವಿ ನಾವು. ಕೆ ಟಿ ಎಮ್ದು ಯಾವುದೋ ಒಂದು ಬ್ಯಾಚ್ ಬತ್ತಪ್ಪ ಅವಾಗಲೇ. ಇವರು ಒಳ್ಳೆ ಕುರಿಗಳ ಥರ ನುಗ್ತಾರೆ, ಒಂದು ಸಣ್ಣ ಗ್ಯಾಪ್ ಸಿಕ್ಕಿದ್ರೆ ಸಾಕು ಇಬ್ರು ಮೂರು ಜನ ನುಗ್ತಾವ್ರೆ. ಮಚ್ಚ ನೀನೆ, ಓ ನೀನು ನೀನು ಬರ್ತೀಯಲ್ಲ, ಓಕೆ. ನಾ ನೀವು ಬರ್ತೀರಾ? ಹಾಂ ನೀವು ಬರ್ತೀರಾ? ಹಾಂ ನೀವು ಅಲ್ಲಿಂದ ಹಂಗೆ ಹೋಗ್ತೀರಾ? ಫುಲ್ ಜಾಮ್ ಆಗ್ಬಿಟ್ಟಿದೆ ಗುರು, ಇವಾಗ ಹೆಂಗೆ ಮನೆಗೆ ಹೋಗೋದು? ಈ ರೇಂಜಲ್ಲಿ ಜಾಮ್ ಆದರೆ ಎಲ್ಲ ಹಿಂಸೆ. Will plan one more.
ಹಾ, definitely, why not?
You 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 and all will come with us. Will do again one more ride in city. <laughs> Hello ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ.
He walks with men on earth at different levels. He knows the king we serve, so he hates medals and prays that we all burn.
ಓಡಿಸ್ತೀರಾ? So boys ಎಲ್ಲ ಮುಂದ್ಗಡೆ ಟೋಲ್ ಗೇಟ್ ಹತ್ರ ಇದ್ದಾರಂತೆ. ಸೊ ನಾನು ಇವಾಗ ಟೋಲ್ ಗೇಟ್ ಹತ್ರ ಹೋಗ್ಬೇಕು. ಅವ್ರು ಈ ಕಡೆ ಬರ್ತಾರೆ ಅಂದ್ಕೊಂಡು ನಾನು ಹಂಗೆ ಆರಾಮಾಗಿ ಒಂದು ಟೀ ಕುಡ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಅವ್ರು ಮೋಸ್ಟ್ಲಿ ಅಲ್ಲಿಂದ ನಿಮ್ಮ ಮೇಲ್ಗಡೆ ಬಂದ್ಬಿಟ್ಟಿರ್ತಾರೆ, ಅವ್ರು ಕೆಳಗಡೆ ಬಂದಿರಲ್ಲ. ಬಿಸಿಲು ಬೇರೆ ಬೇಜಾನ್ ಹೊಡಿತಿದೆ. ಆಲ್ರೆಡಿ ಒನ್ ಓ ಕ್ಲಾಕ್ ಇವಾಗ. ಹೋಗಿ ಊಟ ಮಾಡಿಕೊಂಡು ಹೊಟ್ರು ಆರಾಮಾಗಿ ಐದು ಆರು ಗಂಟೆ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಬೆಂಗಳೂರು ರೀಚ್ ಆಗಿಬಿಡ್ತೀವಿ ನಾವು.
Later.
ಇಲ್ಲೇ ಎಂಪೈರಲ್ಲಿ ಊಟ ಮಾಡಿಕೊಂಡು ಹೊರಟಿದ್ದೀವಿ. ಸೊ ಬಾಯ್ಸ್ ಎಲ್ಲ ಮುಂದೆ ಹೋಗ್ಬಿಟ್ರು, ಅವರೆಲ್ಲ ತ್ರೀ ಡಿಜಿಟ್ ನಂಬರ್ಸಲ್ಲಿ ಗಾಡಿ ಓಡಿಸ್ತವ್ರೆ. ವಾ
ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
ಕೆ ಟಿ ಎಮ್ದು ಯಾವುದೋ ಒಂದು ಬ್ಯಾಚ್ ಬತ್ತಪ್ಪ ಅವಾಗಲೇ ನಾವು ಎಂಪೈರ್ ಒಳಗಡೆ ಹೋಗ್ಬೇಕಾರೆ. ನಾನು ಬ್ಯಾಚ್ ಏನು ಗುರು, ಒಳ್ಳೆ ಕುರಿಗಳ ಥರ ನುಗ್ತಾರೆ, ಒಂದು ಸಣ್ಣ ಗ್ಯಾಪ್ ಸಿಕ್ಕಿದ್ರೆ ಸಾಕು ಇಬ್ರು ಮೂರು ಜನ ನುಗ್ತಾವ್ರೆ. ಅಯ್ಯೋ ಅದು ಹೆಂಗೆ ಓಡಿಸ್ತಾರೋ ಗೊತ್ತಿಲ್ಲ ಇವೆಲ್ಲ. ಗುಣವರು ಸಿಕ್ಕಿದ್ರು, ಅವ್ರು ನಿಲ್ಸಿದ್ರು ಅನ್ಸುತ್ತೆ. ಆರಾಮಾಗಿ ಮಾತಾಡ್ಕೊಂಡು ಬೂಮರ್ ಬೇರೆ ಕೊಟ್ರು ಒಂದು. ಒಳ್ಳೆ ಕೆಲಸ ಅಣ್ಣ, ರೈಟಿಗೆ ಹೋಗ್ಬಿಡು ನೀನು.
ಏನಕ್ಕೆ? Both of us are one bar of fuel. So we are not putting before going home. ಹೌದಾ? The meter is displaying clearly.
ಬಂದು ಒಂದು ಹತ್ತು ನಿಮಿಷ ಆಯಿತು. ನಮ್ಮ ಸಬ್ಸ್ಕ್ರೈಬರ್ ಒಬ್ಬ ಸಿಕ್ಕಿದ್ರು. ಸೊ ಅವರು ಕೂಡ ನನಗೆ ಗೊತ್ತೇ ಇಲ್ಲ, ನಾವು ನಾನು ಅವರೆಲ್ಲ ಹಂಗೆ ಕ್ರೂಸ್ ಮಾಡ್ಕೊಂಡು ಬರ್ತಿದ್ವಿ. ಮಧ್ಯದಲ್ಲಿ ಗುಣ ಬೇರೆ ಸಿಕ್ಕಿದ್ರು, ಗುಣ ಅವ್ರನ್ನೂ ಹಂಗೆ ಹಾಕೊಂಡು ಬಂದ್ವಿ. ಬಾಯ್ಸ್ ಎಲ್ಲ ಬೇಗನೆ ರೀಚ್ ಆಗಿದ್ರು. ಫುಲ್ ಜಾಮ್ ಆಗಿಬಿಟ್ಟಿದೆ ಗುರು, ಇವಾಗ ಹೆಂಗೆ ಮನೆಗೆ ಹೋಗೋದು? ಈ ರೇಂಜಲ್ಲಿ ಜಾಮ್ ಆದರೆ ಎಲ್ಲ ಹಿಂಸೆ. ಸೊ ಪ್ರಣವ್ ಅವ್ರು ಮೋಸ್ಟ್ಲಿ ನಮ್ಮ ಜೊತೆನೇ ಬರ್ಬೋದು, ಇನ್ನು ಇವ್ರು ನಮ್ಮ ಜೊತೆನೇ ಬರ್ತಾರೆ.
ಯಾಕೆ, ಎಲ್ಲಿದ್ದೆ?
ಮಚ್ಚ ನೀನೇ, ಓ ನೀನು ನೀನು ಬರ್ತೀಯಲ್ಲ, ಓಕೆ. ನಾ ನೀವು ಬರ್ತೀರಾ? ಹಾಂ ನೀವು ಬರ್ತೀರಾ? ಹಾಂ ನೀವು ಅಲ್ಲಿಂದ ಹಂಗೆ ಹೋಗ್ತೀರಾ? ಹಾಂ ಇಲ್ಲ ಇಲ್ಲ ಇಲ್ಲ.
ವೇದನ್ ಮಾತಾಡಿಸ್ಬೇಕಾ ಇವಾಗ?
ಹಾಂ ನೀವು ರಿಂಗ್ ರೋಡಲ್ಲಿ ಹೋಗ್ತೀರಾ?
ರಿಂಗ್ ರೋಡಾ?
ಸರಿ ಆಯಿತು, ನಾನು ಹಂಗೆ ಸ್ಟ್ರೈಟ್ ಹೋಗ್ತೀನಿ.
ಏ, ರಿಂಗ್ ರೋಡಲ್ಲಿ ಬಂದು ನಂದೇ ಒಳಗಡೆ ಹೋಗಿ ಮೊನ್ನೆ.
ಏ ಜಾಮ್ ಆಗಿಬಿಡತ್ತೆ ಬೈ, ಬೇಡ ಹಿಂಸೆ.
ನಾನಲ್ಲಿ ಎಣ್ಣೂರು ಆ ಕಡೆ ಹೋಗ್ಬಿಡ್ತೀನಿ.
ಮನೆ ರೂಮ್ ಬ್ಯಾಕ್ ನೋಡೋದು.
See you bro, bye bye bye.
ಒಳ್ಳೆ ರೈಡ್ ಆಯ್ತು.
ಅಲ್ಲ, ಇನ್ನೊಂದ್ಸಲಿ ಪ್ಲ್ಯಾನ್ ಮಾಡೋಣ. ರಿತೇಶ್ ಬೈ, ಸಿಗೋಣ.
ಸಿಗೋಣ, bye.
Bye bye bye. Joe, see you
See you bro, will meet.
see you. Yeah yeah sir, will plan one more.
ಹಾ, definitely, why not.
ಈ ಕಣ್ಣಲ್ಲ ಏನೀಗ ಅಸಂ ಬ್ಲಾಸ್ಟ್ ಆಗಿದೆ.
Vlog ಮಾಡ್ತಾ ಇದೀಯಾ? ಬ್ಲಾಗ್ ಆಫ್ ಮಾಡು, ಆಮೇಲೆ ಮಾತಾಡ್ತೀನಿ.
ಏನು ಮಾತಾಡೋದಲ್ಲ ಏನಿಲ್ಲ ಬಿಡಿ,
ಆನ್ ಮಾಡಿದೆ ಕ್ಯಾಮ್ರಾ.
ಬರೀ ಬರೀ ಬಾಲ್ ಮಾತ್ರ ಬರುತ್ತೆ ಇದ್ರಲ್ಲಿ. See you bro, see you. You will take that ring road? That's what ring road only will go. Fine. You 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 and all will come with us. Will do again one more ride in city. <laughs> ಯಾಕಡೆ
ಹೆಂಗೂ ಡೈವರ್ಷನ್ ತೊಗೊತೀವಿ, ಅದಕ್ಕೆ ಇಲ್ಲೇ ಬಾಯ್.
ಯಾಕಡೆ? ಓ, ನೀನು ಹಿಂಗೆ ಹೋಗ್ತೀಯಲ್ಲ. Okay okay okay, see you bro, bye, ಸಿಗೋಣ.
ವಿಡಿಯೋ
ಇದು ನಾಕೊಂಬೇಕು. I will call you. Will go that near that that one more shop. I I will share the location. Have to get that underbelly part. ಹಾಂ, I will call you. Just let me know when you are free. ಹಾಂ, will go. Fine. Bye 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 bye. ಓ, ಅಲ್ಲೇ ಅಷ್ಟು ಗಾಡಿ ಇತ್ತು ಗುರು. ಟೋಲ್ ಹತ್ರ ಫುಲ್ ಗಾಡಿ ಜಾಮು. ನಡೀರಿ ಅಣ್ಣ, ನಮ್ಮ ಹುಡುಗರೆಲ್ಲ ಮುಂದೆ ಹೋಗ್ಬಿಟ್ರು, ಇನ್ನು ನಾನೇ ಹೋಗಿಲ್ಲ. ಏಯ್ ಏಯ್, ಇಲ್ಲಿ ನೋಡು, ಮಗನ್ ಕಾರಲ್ಲಿ ನಾಯಿಗೆ ಬೇರೆ ಕರ್ಕೊಂಡು ಹೋಗ್ತಾರೆ ಗುರು. ಏನೋ ಯಾವ್ದೋ ಗಾಡಿ ಬಂದು ಹೊಡ್ದಿರಂಗೈತಲ್ಲಿ ಕ್ರಿಸ್ಟಾಗೆ. ಇವರಲ್ವಾ ಚಚ್ಚಾಡ್ತಾ ಇದ್ದಿದ್ದು? ಇಲ್ಲ, ಇದಾದ ಫ್ಯಾಮಿಲಿ. ಅದ್ರಲ್ಲಿ ಪೂರ್ತಿ ಟಿಂಟಿತ್ತು. ಓ ಕ್ರೇಜಿ ಹಿಟ್ಟು ಗುರು, ಹಿಂದೆಯಿಂದ ಎಲ್ಲ ಓಪನ್ ಆಗ್ಬಿಟ್ಟೈತಲ್ಲ. ಹೋಗೋ ತರೇಕೆ ಮುಂದೆ ನೋಡೋ ಅಂದ್ರೆ ಎಲ್ಲ ಮಿರರ್ ನೋಡ್ತಾನೆ ರೈಟ್ ಸೈಡಲ್ಲಿ. ಇಲ್ಲ ಏನೋ ಆಗಿರಂಗೈತೆ, ಏನಿಲ್ವಾ? ಓ, ರೋಡ್ ಕ್ರಾಸ್ ಮಾಡೋಕ್ಕೆ ಅಣ್ಣ, ಆಟೋ ಅಣ್ಣ, ಈ ಕಡೆ ಬರೋಕ್ಕಾಗಲ್ಲ ಅಣ್ಣ. ಹೇ ಆಂಟಿ, ಏನಂಟಿ ಬರ್ತಾರದೇ ರಾಂಗ್ ರೂಟಲ್ಲಿ. ಹಾಂ, ಅದ್ರಲ್ಲಿ ವಾದ ಬೇರೆ ಮಾಡ್ತೀರಾ ತುಂಬ ಚೆನ್ನಾಗಿ. ಸಕಲೇಶ್ಪುರದಲ್ಲಿ ಗುರು ನಾನು ಫುಲ್ ಟ್ಯಾಂಕ್ ಕೊಡ್ಸಿದ್ದು, ಇನ್ನೂ ಅರ್ಧ ಟ್ಯಾಂಕ್ ಇದೆ, ಇಲ್ಲ ಅರ್ಧಕ್ಕಿಂತ ಇನ್ನೂ ಜಾಸ್ತಿ ಇದೆ. Oh my god, I got nice mileage. So Ignition ಅವರು ಪ್ರಾಬ್ಲಿ ಇಲ್ಲೇ ಹೋಗ್ತಾರೆ, I mean ಇಲ್ಲೇ ಮುಂದ್ಗಡೆ ಎಲ್ಲ ಲೆಫ್ಟ್ ತೊಗೊಂತಾರೆ ಅನ್ಸುತ್ತೆ. ನಾನು ಹಾಸನಿಂದ ಬೆಂಗಳೂರಿಗೆ ಒಂದು ಫುಲ್ ಟ್ಯಾಂಕ್ ಖಾಲಿ ಮಾಡ್ಬಿಟ್ಟಿದ್ದೆ, ಫುಲ್ ಚಚ್ಚಾಡ್ಬಿಟ್ಟಿದೆ, ಅಷ್ಟು ಒಂದು ಫುಲ್ ಟ್ಯಾಂಕ್ ಖಾಲಿ ಆಗಿದೆ ಅಂದರೆ ನೋಡಿ. ಇವಾಗ ಸಕಲೇಶ್ಪುರದಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿದ್ದು ನಾನು, ಅರ್ಧಕ್ಕಿಂತ ಇನ್ನೂ ಜಾಸ್ತಿ ಇದೆ ಒಂದು ಪಾಯಿಂಟು. ನಾನು ಅವಾಗ ಯಾವಾಗ ನಾನು ಧೀರಜ ಅನ್ಸುತ್ತೆ ಬರ್ಬೇಕಾರೆ ಎಲ್ಲೋ ಹೋಗಿದ್ವಿ, ಅಲ್ಲಿಂದ ಬರ್ಬೇಕಾರೆ ಹಾಸನಲ್ಲಿ ಮತ್ತೆ ಫುಲ್ ಟ್ಯಾಂಕ್ ಹೊಡ್ಸಿ ಫುಲ್ ಖಾಲಿ ಒಂದೇ ಒಂದು ಪಾಯಿಂಟ್ ಇತ್ತು, ಅಷ್ಟು ಖಾಲಿ ಮಾಡ್ಬಿಟ್ಟಿದ್ದೆ. ಏನಕ್ಕೆ ಅಂದರೆ almost one thirty one thirty five one ಫಾರ್ಟಿಲೇ ಓಡಿಸ್ತಿದ್ದೆ ಅದಕ್ಕೆ. ಯಾವ ಕಡೆ ಹೋಗ್ತೀರಾ ಯಾವ ಕಡೆ ಹೋಗ್ತೀರಾ? ಮುಂದೆನಾ? ಸರಿ ಸರಿ, ನಾನು ಹೊಡ್ತೀನಿ ನಿಂಗೆ, ಬೈ. ನನ್ಗೆ ಇನ್ನೊಂದು ಏನು ಫೀಲ್ ಆಗಿದ್ದು ಅಂದರೆ, ನನಗೆ ಈ ಗಾಡೀಲಿ ನಾನು ಯಾವಾಗ ಈ ಎರಡು ಕೆಲಸ ಮಾಡಿಸ್ದೆ, ಸ್ಟಾಕ್ ಓಡಿಸ್ಬೇಕಾದ್ರೆ ಇಷ್ಟು ಕೂಡ ಪವರ್ ಇರಲಿಲ್ಲ ನನಗೆ. ಬಟ್ ಇವಾಗ ಒಳ್ಳೆ ಪವರ್ ಸಿಗ್ತಿದೆ ನನಗೆ, ಒಂಥರ ಫೀಲ್ ಗೊತ್ತಾಗುತ್ತೆ ಪವರ್ ಅದು. ಇನಿಷಿಯಲಲ್ಲೂ ಅಷ್ಟೇ, ಟಾಪಲ್ಲೂ ಅಷ್ಟೇ. ಇವಾಗ ನೋಡಿ ಹಂಡ್ರೆಡಲ್ಲಿ ಹೋಗ್ತಾ ಇದ್ದೀನಾ, ನಾನು ಸ್ಟಾಕಲ್ಲಿ ಹೋಗ್ತಿದ್ದಕ್ಕೂ ಇವಾಗ ಓಡಿಸ್ತಾ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಓಹೋ ಹೋ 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 ನೋಡೋ ಲೆಫ್ಟಲ್ಲಿ ನೋಡಿ ಎಳೆಯೋಕ್ಕಿಂತ ಮುಂಚೆ ಅಮ್ಮ ಬ್ಲೈಂಡಾಗಿ ಎಳಿತಾನೆ ನನ್ನ ಮಗ. ಯಾವ್ದಪ್ಪ ಇದು, ಕರಿಷ್ಮಾನ ಅದು? ವೈಭವದ್ದು ಫ್ರಂಟ್ ಟೈರ್ ಫುಲ್ ಹೋಗ್ಬಿಟ್ಟಿದೆ, ಬಟನೇ ಇಲ್ಲ, ಅವ್ರು ಅದ್ರಲ್ಲೂ ಓಡಿಸ್ತವ್ರೆ. ಥೂ ಬಿಡ್ತವ್ರ ಮೇಲೆ. ಆ ಪೋಲ್ ಕ್ರಾಸ್ ಆದರೆ ಗಾಡಿಗಳು ಮೇಲ್ಗಡೆ ಬಿಡ್ತಾ ಇದಾರೆ ಅಂತ, ಇಲ್ಲ ಬಿಡ್ತಾ ಇಲ್ಲ ಅಂತ. ಓಪನ್ ಓಪನ್ ಇದೆ, ಬಟ್ ಆದ್ರೆ ಏನಕ್ಕೆ ಇಷ್ಟೊಂದು ಜಾಮು? ಓಕೆ ಗೈಸ್, ಈ ವಿಡಿಯೋನ ಇಲ್ಲೇ ಮುಗ್ಸೋಣ. ನಾಳೆ ಇನ್ನೊಂದು ಹೊಸ ವಿಡಿಯೋಲ್ಲಿ ಸಿಗ್ತೀನಿ, ಒಂದು ಹೊಸ ಕಂಟೆಂಟಲ್ಲಿ. ಆ್ಯಂಡ್ ತುಂಬ ದಿವಸ ಬೇರೆ ಆಗಿತ್ತು ವೀಡಿಯೋಗಳು ಮಾಡಿ.
ಓ ಶಿಟ್, ಓ ನೋಡೇ ಇಲ್ಲ ಗುರು ನಾನು, ಸಡನ್ ಆಗಿ ಹಾಕ್ಬಿಟ್ಟ ಗ್ರೀನು.